ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಗಾಗಿ ಚಿಂತಿಸಿದ್ದು ಎಂಬ 55ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಹನುಮಂತನು ಅಶೋಕವನವನ್ನು ನಾಶ ಮಾಡಿ ಯುದ್ಧಕ್ಕೆ ಬಂದ ರಾಕ್ಷಸರನ್ನು ಕೊಂದು ಲಂಕಾ ಪಟ್ಟಣವನ್ನು ಸುಟ್ಟ ಮೇಲೆ ಉರಿಯುತ್ತಿದ್ದ ಬಾಲವನ್ನು ಸಮುದ್ರದಲ್ಲಿ ಅದ್ದಿ ಅಗ್ನಿಯನ್ನು ಶಾಂತ ಮಾಡಿದನು. ಅವನು ತನ್ನ ಬಾಲದ ಅಗ್ರದಲ್ಲಿದ್ದ ಅಗ್ನಿಯಿಂದ ದಹಿಸಲ್ಪಟ್ಟ ಲಂಕಾ ಪಟ್ಟಣವನ್ನು ನೋಡಿ ಈ ರೀತಿ ಚಿಂತಿಸಿದನು. ಅಕಟಕಟ, ಈ ಪಟ್ಟಣವನ್ನು ಸುಟ್ಟು ಏನು ಕೆಲಸವನ್ನು ಮಾಡಿದೆನು? ಲೋಕದಲ್ಲಿ ಮಹಾತ್ಮರು ಉರಿಯುವ ಕಿಚ್ಚಿಗೆ ನೀರು ಹಾಕಿ ಆರಿಸುವಂತೆ ಕೋಪವನ್ನು ವಿವೇಕದಿಂದ ನಿಲ್ಲಿಸಿಕೊಳ್ಳುವರು. ಅವರೇ ಸುಕೃತಿಗಳು, ಅವರೇ ಧನ್ಯರು. ಲೋಕದಲ್ಲಿ ಕೋಪಿಸಿಕೊಂಡವನು ಮಹಾಪಾಪವನ್ನು ಮಾಡುವನು. ಕೋಪದಲ್ಲಿ ಗುರುಗಳನ್ನಾದರೂ ಕೊಲ್ಲುವನು. ಸತ್ಪುರುಷರನ್ನು ನಿಷ್ಠುರ ವಾಕ್ಯಗಳಿಂದ ಧಿಕ್ಕರಿಸಿ ನುಡಿಯುವನು. ನುಡಿಯಬಹುದಾದ ಮಾತನ್ನು ನುಡಿಯಬಾರದ ಮಾತನ್ನು ಅರಿಯನು. ಯಾರನ್ನಾದರೂ ನಿಷ್ಠುರತೆಯಿಂದ ನುಡಿಯುವನು. ಕೋಪಿಸಿಕೊಂಡವನು ಕಾರ್ಯ ಅಕಾರ್ಯವನ್ನು ಅರಿಯನು. ಆಡುವ ಮಾತು ದುರ್ಭಾಷೆಯೆಂದು ತಿಳಿಯನು. ಲೋಕದಲ್ಲಿ ಯಾವ ಪುರುಷನು ಕೋಪವನ್ನು ತನ್ನ ವಿವೇಕದಿಂದ ಬಿಡುವನು, ಆತನೇ ಪುರುಷೋತ್ತಮನೆನಿಸಿಕೊಳ್ಳುವನು. ನಾನು ನನ್ನ ದುರ್ಬುದ್ಧಿಯಿಂದ ಸೀತಾದೇವಿ ಇರುವುದನ್ನು ವಿಚಾರಿಸದೆ ಲಂಕಾ ಪಟ್ಟಣವನ್ನು ದಹಿಸಿ ಪಾಪಕ್ಕೊಳಗಾಗಿ ಸ್ವಾಮಿ ಕಾರ್ಯವನ್ನು ಕೆಡಿಸಿದೆನು. ಈ ಪಟ್ಟಣವನ್ನು ದಹಿಸಿದಾಗಲೇ ಆ ಕಿಚ್ಚಿನಿಂದ ಸೀತಾದೇವಿಯು ಬೆಂದು ಹೋಗಿರಬೇಕು. ಆ ದೇವಿಯೇ ಹೋದ ಮೇಲೆ ನನ್ನ ಸ್ವಾಮಿಯಾದ ರಘುನಾಯಕನ ಕಾರ್ಯವು ಕೆಟ್ಟಂತೆಯೇ. ನಾನು ಲಂಕಾ ಪಟ್ಟಣವನ್ನು ಸುಡುವಾಗ ಸೀತಾದೇವಿಯನ್ನು ರಕ್ಷಣೆ ಮಾಡಲಿಲ್ಲ. ನಾನು ಈ ಕಾರ್ಯಕ್ಕೆ ಪ್ರಯಾಸ ಪಡುವುದೆಲ್ಲವೂ ಸೀತಾದೇವಿಯ ನಿಮಿತ್ತವಾಗಿ ಅಲ್ಲದೆ ಬೇರೊಂದು ಕಾರ್ಯಕ್ಕಲ್ಲ. ಆ ದೇವಿಯೇ ಹೋದ ಮೇಲೆ ಕಾರ್ಯವು ಕೆಟ್ಟಂತೆಯೇ. ಸೀತಾದೇವಿಯನ್ನು ರಕ್ಷಿಸದೆ ಈ ಪಟ್ಟಣವನ್ನು ದಹನ ಮಾಡಿ ಅಜ್ಞಾನದಿಂದ ಕಾರ್ಯವನ್ನು ಮೂಲ ಕ್ಷಯ ಮಾಡಿದೆನು. ಲಂಕಾ ಪಟ್ಟಣದೊಳಗಾಗಿ ಕಿಂಚಿನ್ ಮಾತ್ರವನ್ನು ಉಳಿಸದೆ ಎಲ್ಲವನ್ನು ಭಸ್ಮ ಮಾಡಿದೆನು. ಅವಶ್ಯವಾಗಿ ಸೀತಾದೇವಿಯು ಆ ಕಿಚ್ಚಿನಲ್ಲಿ ಸಿಕ್ಕಿ ಶರೀರವನ್ನು ಬಿಟ್ಟಿರಬೇಕು. ಹಾಗೆ ನನ್ನ ದುರ್ಬುದ್ಧಿಯಿಂದ ಸೀತಾದೇವಿಯು ದಹಿಸಲ್ಪಟ್ಟು ಬಂದ ಕಾರ್ಯಕ್ಕೆ ಹಾನಿ ಬಂದಂತಾದರೆ ನಾನು ಎಲ್ಲಿ ಪ್ರಾಣವನ್ನು ತೊರೆದುಕೊಳ್ಳಲಿ? ಈ ಅಗ್ನಿಯಲ್ಲೇ ಬೀಳಲೆ? ಅಲ್ಲದಿದ್ದರೆ ಈ ಸಮುದ್ರದಲ್ಲಿ ಬಿದ್ದು ಬಡವಾಗ್ನಿಯ ಮುಖದಲ್ಲಿ ಶರೀರವನ್ನು ಬಿಡಲೆ?
ಸಮುದ್ರದಲ್ಲಿರುವ ಮೊಸಳೆ ಮೊದಲಾದ ಜಲಚರ ಪ್ರಾಣಿಗಳಿಗಾದರೂ ನನ್ನ ಶರೀರವನ್ನು ಆಹಾರವಾಗಿ ಕೊಡಬೇಕಲ್ಲದೆ ಜೀವಿಸಬಾರದು. ನಾನು ಜೀವಸಹಿತ ಹೋಗಿ ಸುಗ್ರೀವನನ್ನು ಹೇಗೆ ಕಾಣಲಿ? ಶ್ರೀರಾಮನ ಕಾರ್ಯಕ್ಕೆ ವಿಘಟನೆಯನ್ನು ಮಾಡಿ ರಾಮಲಕ್ಷ್ಮಣರನ್ನು ಹೇಗೆ ನೋಡಲಿ? ರೋಷಾವೇಶದಿಂದ ಶ್ರೀರಾಮನ ಕಾರ್ಯವನ್ನು ಕೆಡಿಸಿದಂಥ ನನಗೆ ಮೂರು ಲೋಕಗಳಲ್ಲಿಯೂ ಕಪಿಯೆಂಬ ಹೆಸರು ಸಾರ್ಥಕವಾಯಿತು. ಲೋಕದಲ್ಲಿ ಹನುಮಂತನು ಸ್ವಾಮಿ ಕಾರ್ಯವನ್ನು ಕೆಡಿಸಿದನು ಎಂಬ ಅಪಕೀರ್ತಿಗೆ ಒಳಗಾದೆನು. ಈ ರಾಕ್ಷಸ ಕೃತ್ಯವನ್ನು ಮಾಡಿದ ನನ್ನ ಜನ್ಮವನ್ನು ಸುಡಬೇಕು. ನಾನೆಷ್ಟು ಸಮರ್ಥನಾದರೂ ಮರವೆಯಿಂದ ಸೀತಾದೇವಿಯನ್ನು ರಕ್ಷಿಸದೆ ಹೋದೆನು. ಆ ದೇವಿಯು ನಷ್ಟವಾದ ಪಕ್ಷದಲ್ಲಿ ದುಃಖಾತಿಶಯದಿಂದ ರಾಮಲಕ್ಷ್ಮಣರು ಮರಣವನ್ನೈದುವರು. ರಾಮ ಲಕ್ಷ್ಮಣರು ಹೋದ ಬಳಿಕ ಸಮಸ್ತ ಬಂಧುಜನ ಸಹಿತನಾದ ಸುಗ್ರೀವನು ಮರಣವನ್ನೈದುವನು. ಈ ವೃತ್ತಾಂತವನ್ನು ಕೇಳಿ ಭರತ ಶತ್ರುಘ್ನರು ಒಡಹುಟ್ಟಿದವರ ವಿಪತ್ತಿನ ಶೋಕವನ್ನು ತಾಳಲಾರದೆ ನಾಶವನ್ನೈದುವರು. ಆಗ ನಾನು ಇಕ್ಷ್ವಾಕು ವಂಶವನ್ನೇ ನಿರ್ನಾಮ ಮಾಡಿದವನಾಗುವೆನು. ಆಮೇಲೆ ಸಮಸ್ತ ಪ್ರಾಣಿಗಳಿಗೂ ಧರ್ಮಿಷ್ಠನಾದ ಅರಸನಿಲ್ಲದೆ ಸಮಸ್ತ ಪ್ರಜೆಗಳು ನಾಶವನ್ನೈದುವರು. ಈ ರೀತಿಯಲ್ಲಿ ಧರ್ಮಾರ್ಥಗಳೆಲ್ಲವನ್ನು ಕೆಡಿಸಿಕೊಂಡು ನಾನು ಭಾಗ್ಯರಹಿತನಾಗಿ ನನ್ನ ರೋಷಾವೇಶದ ಫಲವಾಗಿ ಸಮಸ್ತ ಲೋಕಕ್ಷಯಕ್ಕೆ ಗುರಿಯಾಗುವೆನು ಎಂದು ಮಹಾಚಿಂತೆಗೆ ಒಳಗಾದನು. ಆ ಸಮಯದಲ್ಲಿ ಹಿಂದೆ ಸೀತಾದೇವಿಯನ್ನು ಕಾಣದೆ ಚಿಂತಿಸುತ್ತಿದ್ದ ಸಮಯದಲ್ಲಿ ಕಾರ್ಯಸಿದ್ಧಿ ಸೂಚಕವಾಗಿ ಆದ ಶುಭ ನಿಮಿತ್ತಗಳು ಆಗುತ್ತಿರಲು ಆ ನಿಮಿತ್ತಗಳನ್ನು ಕಂಡು ಹನುಮಂತನು, ಇದೇನು, ಮೊದಲು ಕಾಣಬಂದ ಶುಭ ನಿಮಿತ್ತಗಳು ಈಗಲೂ ಆಗುತ್ತಿವೆ. ಸೀತಾದೇವಿಯು ತನ್ನ ಮಹಿಮೆಯಿಂದಲೇ ರಕ್ಷಿಸಲ್ಪಟ್ಟವಳಾಗಿರಬೇಕು. ಪತಿವ್ರತ ಶಿರೋಮಣಿಯಾದ ಸೀತಾದೇವಿಯು ಅಗ್ನಿ ಸ್ವರೂಪಳಾದ್ದರಿಂದ ಈ ಅಗ್ನಿಯು ಆಕೆಯನ್ನು ದಹಿಸಲಾರದು. ಅಪರಿಮಿತ ಮಹಿಮೆಯುಳ್ಳ ಧರ್ಮಾತ್ಮನಾದ ರಘುನಾಥನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ಯಜ್ಞ ಪುರುಷನು ಮುಟ್ಟಲಾರನು. ಸೀತಾದೇವಿಯ ಪತಿವ್ರತ ಧರ್ಮದಿಂದಲೂ ಶ್ರೀರಾಮನ ಮಹಿಮೆಯಿಂದಲೂ ಯಜ್ಞ ಪುರುಷನು ನನ್ನ ಬಾಲವನ್ನೇ ದಹಿಸಲಿಲ್ಲ. ಭರತನೇ ಮೊದಲಾದ ಒಡಹುಟ್ಟಿದವರು ಮಾಡಿದ ಧರ್ಮದಿಂದ ರಘುನಾಯಕನ ಪಟ್ಟದ ರಾಣಿಯಾದ ಸೀತಾದೇವಿಯು ಅಗ್ನಿ ಜ್ವಾಲೆಯಿಂದ ನಾಶವನ್ನೈದಲಾರಳು. ಆ ದೇವಿಯ ಸತ್ಯ ವಾಕ್ಯಗಳಿಂದಲೂ ಶ್ರೀರಾಮನ ಭಕ್ತಿಯಿಂದಲೂ ಹಿರಣ್ಯನಾಭನೆಂಬ ಪರ್ವತವು ನನಗೆ ಸಹಾಯ ಮಾಡಿದ್ದರಿಂದಲೂ ಅಗ್ನಿಯು ನನಗೆ ಶೀತವಾದ್ದರಿಂದಲೂ ಆ ದೇವಿಯ ಮಹಿಮೆಯು ಪ್ರಕಟವಾಯಿತು. ಅಂಥ ದೇವಿಯನ್ನು ಅಗ್ನಿಯು ಹೇಗೆ ತಾನೇ ದಹಿಸುವನು ಎಂದು ಸೀತಾದೇವಿಯ ಮಹಿಮೆಯನ್ನು ಕೊಂಡಾಡುತ್ತಾ ಅಂತರಿಕ್ಷ ಮಾರ್ಗದಲ್ಲಿ ಲಂಕಾ ದಹನವನ್ನು ನೋಡಬೇಕೆಂದು ಬಂದಿದ್ದ ಚಾರಣರೆಂಬ ದೇವತೆಗಳು ಆಡಿಕೊಳ್ಳುತ್ತಿದ್ದ ಮಾತುಗಳನ್ನು ಕೇಳಿದನು. ಆ ಚಾರಣರು, ಅಬ್ಬಾ, ಹನುಮಂತನು ಎಂಥ ಚತುರ!
ಎಂಥ ಪರಾಕ್ರಮಿ, ಎಂಥ ಸತ್ವ ಸಾಹಸವುಳ್ಳವನು, ಎಂಥ ಧೈರ್ಯಗುಣ ಸಂಪನ್ನ. ರಾಕ್ಷಸರು ತನ್ನ ಬಾಲಕ್ಕೆ ವಸ್ತ್ರಗಳನ್ನು ಸುತ್ತಿ ತೈಲದಲ್ಲಿ ನೆನೆಗಿಸಿ ಬೆಂಕಿಯನ್ನು ಹತ್ತಿಸಿದರೆ ಬಾಲವನ್ನು ಸುಡುವ ಜ್ವಾಲೆಯನ್ನು ಲೆಕ್ಕಿಸದೆ ತನ್ನ ಬಾಲದ ಅಗ್ನಿಯಿಂದ ಸಮಸ್ತ ಉಪ್ಪರಿಗೆ ಮೇಲುಮಚ್ಚು ಸಹಿತವಾದ ಲಂಕಾಪಟ್ಟಣವನ್ನು ದಹಿಸಿ ಸೀತಾದೇವಿಯೊಬ್ಬಳನ್ನು ಉಳಿಸಿದನು. ಇದು ಲೋಕದಲ್ಲಿ ಅತ್ಯಂತ ಅದ್ಭುತವಾದ ಚಾರಿತ್ರ ಎಂದು ಅಂತರಿಕ್ಷ ಮಾರ್ಗದಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಹನುಮಂತನು ಮೊದಲು ಸೀತೆಯ ಚಾರಿತ್ರ, ರಾಮನ ತೇಜಸ್ಸು ಮುಂತಾದ ಮಹಾಗುಣಗಳಿಂದಲೂ, ಆಮೇಲೆ ಲಂಕಾಪಟ್ಟಣವನ್ನು ಸುಟ್ಟು ಸೀತಾದೇವಿಯು ಏನಾದಳೋ ಎಂದು ಚಿಂತೆ ಮಾಡುತ್ತಿರುವ ಸಮಯದಲ್ಲಿ ಶುಭ ಸೂಚಕವಾದ ನಿಮಿತ್ತಗಳಿಂದಲೂ, ಕೊನೆಯಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಚಾರಣರು ಆಡಿಕೊಳ್ಳುತ್ತಿದ್ದ ಮಾತುಗಳಿಂದಲೂ ಸೀತಾದೇವಿಯು ತನ್ನ ಪ್ರಭಾವಾತಿಶಯದಿಂದ ವಿಘ್ನವಿಲ್ಲದೆ ಸುಖವಾಗಿದ್ದಾಳೆಂದು ನಿಶ್ಚಯಿಸಿ ಅತ್ಯಂತ ಸಂತೋಷಯುಕ್ತನಾದನು. ಹಾಗಾದರೂ ಆ ದೇವಿಯನ್ನು ಪ್ರತ್ಯಕ್ಷವಾಗಿ ಕಂಡು ಮಾತನಾಡಿ ನಿಶ್ಚಯಿಸಿಕೊಂಡು ಹೋಗಬೇಕೆಂದು ನಿರ್ಧರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.